ಓಂ ಶ್ರೀ ಸಾಯಿ ಭಗವತಿ ಜ್ಯೋತಿಷ್ಯಂ ಚಾನಲ್ಗೆ ಸ್ವಾಗತ ವೀಕ್ಷಕರೇ. ನಾನು ನಿಮ್ಮ ರವೀಂದ್ರ ಭಟ್ ಮಾತನಾಡ್ತಾ ಇರೋಂಥದ್ದು. ನೋಡಿ, vashikarna ಮಂತ್ರ ಇಲ್ಲಿ ನಾನು ನಿಮಗೆ ತಿಳಿಸ್ತಾ ಇರೋಂತಹ ಒಂದು vashikarna ಮಂತ್ರದಿಂದ ತಾವು ಇಷ್ಟಪಟ್ಟಂಥವರನ್ನು ವೀಕ್ಷಕರೇ ಅತಿ ಸರಳವಾಗಿ ನಿಮ್ಮ ಬಳಿ ಮಾಡಿಕೊಳ್ಬೋದು. ಬಟ್ ಅದಕ್ಕೋಸ್ಕರನೇ ಅಂತ ನೀವು ಸ್ವಲ್ಪ ಬಹಳ ಸ್ವಲ್ಪ ಕಷ್ಟವನ್ನು ಪಡಬೇಕಾಗ್ತದೆ, ಆಯಿತಾ? ಅಂದರೆ ಸ್ವಲ್ಪ ರಿಸ್ಕನ್ನು ತಗೋಬೇಕು. ಈ ರಿಸ್ಕ್ ಅನ್ನೋಂಥದ್ದನ್ನು ತೆಗೆದುಕೊಂಡ್ರೆ ಮಾತ್ರ ನಾವು ಸಾಧ್ಯವಾದದ್ದನ್ನು ಪಡೆಯೋದಕ್ಕೆ ಅದು ಸಾಧ್ಯವಾಗುತ್ತೆ ವೀಕ್ಷಕರೇ. ನೋಡಿ, ಏನಪ್ಪ ಅದು ಅಂತ ಹೇಳಿದ್ರೆ, ಮೊದಲನೇದಾಗಿ ಇಲ್ಲಿ ನಾನು ತೋರಿಸ್ತಾ ಇರೋಂತಹ ಈ ಒಂದು ಮಂತ್ರವನ್ನು ನೀವು ಗ್ರಹಣ ಕಾಲದಲ್ಲಿ ಸಿದ್ಧ ಮಾಡಿಕೊಂಡಿರಬೇಕು. ಅಂದರೆ ಸಿದ್ಧಿಯನ್ನು ಮಾಡ್ಕೋಬೇಕು. ಈ ಮಂತ್ರವನ್ನು ಗ್ರಹಣ ಕಾಲದಲ್ಲಿ ಸಿದ್ಧಿಯನ್ನು ಮಾಡ್ಕೋಬೇಕು. ಹೇಗಪ್ಪ ನಾವು ಸಿದ್ಧಿಯನ್ನು ಮಾಡ್ಕೊಳ್ಳೋದು ಅನ್ನೋಂಥದ್ದಾದರೆ, ನೋಡಿ, ಗ್ರಹಣದ ಕಾಲದಲ್ಲಿ ಈ ಒಂದು ಮಂತ್ರವನ್ನು ನೀವು ಒಂದು ಸಾವಿರದ ಒಂದು ಸಲ ಪ್ರತಿನಿತ್ಯ ಜಪಿಸಿ ನೀವು ಇದನ್ನು ಮೊದಲಿಗೆ ಸಿದ್ಧಿಯನ್ನು ಮಾಡ್ಕೊಳ್ಬೇಕಾಗತ್ತೆ, ಆಯಿತಾ? ಇದನ್ನು ಸಿದ್ಧಿಯನ್ನು ಮಾಡಿಕೊಂಡು ವೀಕ್ಷಕರೇ, ತದನಂತರ ನೀವು ಏಳು ದಿನಗಳ ಕಾಲ ಪ್ರಾತಃ ಕಾಲ ಬೆಳಗಿನ ಜಾವದಲ್ಲಿ ನಲವತ್ತೊಂದು ಸತಿ ಆ ಮಂತ್ರವನ್ನು ಪಠಣೆಯನ್ನು ಮಾಡಿಕೊಂಡು ನೀವು ಆ ಮಂತ್ರವನ್ನು ಸಿದ್ಧಿ ಮಾಡಿಕೊಳ್ಳಿ ಮೊದಲನೇದಾಗಿ, ಆಯಿತಾ? ಸಿದ್ಧಿ ಆದ ನಂತರ ಈ ಒಂದು ಮಂತ್ರವನ್ನು ನೀವು ಯಾರ ಮೇಲೆ ಪ್ರಭಾವ ಅಂದರೆ ನೀವು ಯಾರ ಮೇಲೆ ನೀವು ಒಂದು ಪ್ರಭಾವಿತರಾಗಿದ್ದೀರಾ, ಯಾರನ್ನ ನೀವು ಇಷ್ಟಪಡ್ತಾ ಇದ್ದೀರಾ ಅಂಥವ್ರನ್ನ ನಿಮ್ಮ ಬಳಿ ಸೆಳ್ಕೊ ಸೆಳೆಯೋದಕ್ಕೆ ನೀವು ನೋಡಿ, ಇಲ್ಲಿ ನಾನು ಹೇಳ್ತಾ ಇದ್ದೀನಿ ನೋಡಿ, ಈ ಮಂತ್ರವನ್ನು ನೀವು ಮೊದಲಿಗೆ ಸಿದ್ಧಿಯನ್ನು ಮಾಡ್ಕೊಂಡಿರ್ತೀರಿ. ಸಿದ್ಧಿಯನ್ನು ಮಾಡ್ಕೊಂಡಿದ್ದಾದ್ಮೇಲೆ ವೀಕ್ಷಕರೇ, ಒಂದು ಸಿಹಿ ತಿಂಡಿಯನ್ನು ತೆಗೆದುಕೊಳ್ಳಿ, ಆಯಿತಾ? ನಿಮಗೆ ಪ್ರಿಯವಾಗಿರುವಂತಹ ಒಂದು ಸಿಹಿ ತಿಂಡಿಯನ್ನು ತೆಗೆದುಕೊಳ್ಳಿ. ಆ ತಿಂಡಿಯನ್ನು ನಿಮ್ಮ ಬಲಗೈನಲ್ಲಿ ಇಟ್ಕೊಂಡು ವೀಕ್ಷಕರೇ, ಇಲ್ಲಿ ನಾನು ಹೇಳಿದ್ನಲ್ಲ, ನೀವು ಮೊದಲು ಸಿದ್ಧಿ ಮಾಡ್ಕೊಂಡಿದ್ದೀರಲ್ಲ ಈ ಮಂತ್ರವನ್ನು, ಈ ಮಂತ್ರವನ್ನು ನೀವು ಆ ಸಿಹಿ ತಿಂಡಿಯ ಮೇಲೆ ನೀವು ಇದನ್ನು ಉಚ್ಚರಿಸಬೇಕಾಗ್ತದೆ ವೀಕ್ಷಕರೇ, ಆಯಿತಾ? ಇದನ್ನು ಸಿಹಿ ತಿಂಡಿಯ ಮೇಲೆ ನೀವು ಈ ಮಂತ್ರವನ್ನು ನಲವತ್ತೊಂದು ಬಾರಿ ಉಚ್ಚರಿಸಿ ನೀವು ಇಷ್ಟಪಟ್ಟಂಥವರಿಗೆ ಈ ಸಿಹಿ ತಿಂಡಿಯನ್ನು ತಿನ್ನಲಿಕ್ಕೆ ಕೊಡಿ ವೀಕ್ಷಕರೇ. ಅವರು ಎಂಥ ಸಂದರ್ಭದಲ್ಲಿದ್ರೂ ಕೂಡ ಅವರು ನಿಮ್ಮ ಹತ್ರ ಬರೋದರಲ್ಲಿ ಯಾವುದೇ ಥರದ ಅನುಮಾನ ಇಲ್ಲ, ಆಯಿತಾ? ಹಾಗೆಯೇ ಇನ್ನೂ ಒಂದು ತಂತ್ರ ಇದೇ ಒಂದು ಮಂತ್ರದಿಂದ ನಾನು ಹೇಳ್ತೀನಿ ಕೇಳಿ. ಈ ಸಿದ್ಧಿ ಮಾಡಿಕೊಂಡಿರುವಂತಹ ಒಂದು vashikarna ಮಂತ್ರವನ್ನು ನೀವು ವೀಕ್ಷಕರೇ ಮೂರು ಥರದ ದಿನಸಿ ಎಣ್ಣೆಯನ್ನು ತೆಗೆದುಕೊಳ್ಳಿ, ಆಯಿತಾ? ಮೂರು ಥರದ ದಿನಸಿ ಎಣ್ಣೆಯನ್ನು ಒಂದು ಡಬ್ಬದಲ್ಲಿ ಒಂದು ಶೇಖರಣೆಯನ್ನು ಮಾಡಿ, ಅದನ್ನು ಶೇಖರಣೆಯನ್ನು ಮಾಡಿಕೊಂಡು ವೀಕ್ಷಕರೇ, ಆ ಈ ನೀವು ಏನು ಸಿದ್ಧಿ ಮಾಡ್ಕೊಂಡಿದ್ದೀರಿ ಈ ಮಂತ್ರ, ಆ ಮಂತ್ರವನ್ನು ನೀವು ಆ ಎಣ್ಣೆ ಮೇಲೆ ನಲವತ್ತೊಂದು ಬಾರಿ ನೀವು ಅದನ್ನು ಉಚ್ಚರಿಸಿ, ಅಂದರೆ ಉಚ್ಚಾರಣೆಯನ್ನು ಮಾಡಿ. ನಲವತ್ತೊಂದು ಬಾರಿ ಆ ಎಣ್ಣೆನ ನಿಮ್ಮ ಎದುರುಗಡೆ ಇಟ್ಕೊಂಡು ಉಚ್ಚಾರಣೆಯನ್ನು ಮಾಡಿಬಿಟ್ಟು ಆ ಎಣ್ಣೆಯನ್ನು ನೀವು ನಿಮ್ಮ ದೇಹದ ಸರ್ವ ಅಂಗಗಳಿಗೂ, ಆಯಿತಾ, ನೆತ್ತಿಯಿಂದ ಹಿಡಿದು ಪಾದದವರೆಗೂ ಕೂಡ ಸರ್ವ ಅಂಗಗಳಿಗೂ ನೀವು ಅದನ್ನು ನೀವು ಎಣ್ಣೆಯನ್ನು ಲೇಪನ ಮಾಡಿಕೊಂಡು ಒಂದು ಅಭ್ಯಂಗ ಸ್ನಾನ ಅಂತ ನಾವು ಹೇಳ್ತೀವಿ. ಆ ಅಭ್ಯಂಗ ಸ್ನಾನವನ್ನು ಮಾಡಿಬಿಟ್ಟು ಬನ್ನಿ ವೀಕ್ಷಕರೇ, ಆಯಿತಾ? ನೀವು ಆ ಅಭ್ಯಂಗ ಸ್ನಾನವನ್ನು ಮಾಡಿಬಿಟ್ಟು ನೀವು ಯಾರನ್ನ ಇಷ್ಟಪಡ್ತಾ ಇದ್ದೀರಾ ಅವ್ರ ಎದುರುಗಡೆ ಹೋಗಿ ನೀವು ನಿಂತ್ಕೊಳ್ಳಿ ಸಾಕು, ಆಯಿತಾ? ನೀವು ನಿಂತ್ಕೊಳ್ಳಿ ನೋಡಿ ವೀಕ್ಷಕರೇ, ನೀವು ಇಷ್ಟಪಟ್ಟಂಥವರು ನಿಮಗೆ ಆ ಮಂತ್ರದ ಪ್ರಭಾವದಿಂದ, ಅಂದರೆ ಈ ಮಂತ್ರದ ಪ್ರಭಾವ ಅಷ್ಟು ಪವರ್ಫುಲ್ ಆಗಿರ್ತದೆ. ಈ ಮಂತ್ರದ ಪ್ರಭಾವದಿಂದ ನೀವು ಇಷ್ಟಪಟ್ಟಂಥವ್ರನ್ನ ಸಂಪೂರ್ಣವಾಗಿ ನೀವು ಒಲಿಸ್ಕೊಳ್ಳೋಂಥ ಒಂದು ಕಾರ್ಯ ಆಗ್ತದೆ ವೀಕ್ಷಕರೇ. ನೋಡಿ, ಇಲ್ಲಿ ನಾನು ತಿಳಿಸ್ತಾ ಇದ್ದೀನಿ ಮಂತ್ರ ಇದು. ಓಂ ಮನ್ಮಥಾಯ ಓಂ ಅಂ ಹ್ರೀಂ ಕ್ರೋಂ ಹ್ರೀಂ ಅಂ ಓಂ ಮನ್ಮಥ ಮಹಾರಾಜ ಸಕಲ ಕಾರ್ಯರೂಪಾಯ ಯಂತ್ರ ಮಂತ್ರ ಪ್ರಾಣಾಯ ನಂ ರಂ ಲಿಂ ಓಂ ಪಟ್ ಸ್ವಾಹ ಅನ್ನಂಥ ಒಂದು ಈ vashikarna ಮಂತ್ರವನ್ನು ನೀವು ಸಿದ್ಧಿ ಮಾಡಿಕೊಂಡಿರಿ. ಮೊದಲನೇದಾಗಿ ಗ್ರಹಣ ಕಾಲದಲ್ಲಿ ಸಿದ್ಧಿಯನ್ನು ಮಾಡಿಕೊಂಡು ತದನಂತರ ನೀವು ಇಷ್ಟಪಟ್ಟಂಥವ್ರ ಮೇಲೆ ಪ್ರಯೋಗ ಮಾಡಿದ್ರೆ ಖಂಡಿತವಾಗ್ಲೂ ನೀವು ಇದರಲ್ಲಿ ಒಂದು ಸಫಲತೆಯನ್ನು ಕಾಣ್ಬೋದು ವೀಕ್ಷಕರೇ. ನೀವಿನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ಹಾಗೆ ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ. ನಮಸ್ಕಾರ, ಧನ್ಯವಾದಗಳು.